ಸಂಗೀತ ಲೋಕದ ಮಾಂತ್ರಿಕ ಖ್ಯಾತ ಸರೋದ್ವಾದಕ ಪಂಡಿತ್ ರಾಜೀವ್ ತಾರಾನಾಥ್ ಅವರು ತಮ್ಮ ತುಂಬು ಬದುಕಿಗೆ ವಿದಾಯ ಹೇಳಿದ್ದಾರೆ. ವಯೋಸಹಜವಾಗಿ ಮೃತಪಟ್ಟಿರುವ ತಾರಾನಾಥ್ ಅವರು ಸಂಗೀತ ಕ್ಷೇತ್ರಕ್ಕೆ ಅತ್ಯದ್ಭುತ ಕೊಡುಗೆಗಳನ್ನು ನೀಡಿದವರು. ತಮ್ಮ ಬದುಕಿನುದ್ದಕ್ಕೂ ಸಂಗೀತವನ್ನೇ ಉಸಿರಾಗಿಸಿಕೊಂಡು ಬದುಕಿದವರು. ಕರ್ನಾಟಕದ ಮೊಟ್ಟ ಮೊದಲ ಸರೋದ್ವಾದಕ ಎಂಬ ಖ್ಯಾತಿಯನ್ನ ಗಳಿಸಿದ್ದ ತಾರಾನಾಥರು ಜಗತ್ತಿನ ಅತಿ ಶ್ರೇಷ್ಠ ಸರೋದ್ವಾದಕರಾಗಿದ್ದರು. ತಾಯಿಯೇ ಮೊದಲ ಗುರು ಎಂಬ ನಾಣ್ಣುಡಿಯಂತೆ ಆರಂಭದ ದಿನಗಳಲ್ಲಿ ತಾರಾನಾಥರು ತಮ್ಮ ತಾಯಿ ಸುಮತಿಬಾಯಿ ಅವರಿಂದ ಸಂಗೀತವನ್ನ ಕಲಿತಾ ಇದ್ರು. 9 ವರ್ಷದ ಬಾಲಕನಿದ್ದಾಗ ತಾರಾನಾಥರು ತಮ್ಮ ಮೊದಲ ಸಂಗೀತ ಕಚೇರಿಯನ್ನ ನಡೆಸಿಕೊಟ್ಟಿದ್ರು. ನಂತರದ ದಿನಗಳಲ್ಲಿ ಆಕಾಶವಾಣಿಯಲ್ಲಿ ಸಂಗೀತ ಕಾರ್ಯಕ್ರಮಗಳನ್ನ ನಡೆಸಿಕೊಡುವ ಮೂಲಕ ಯಶಸ್ವಿಯಾಗಿದ್ದರು. ನಂತರ ಪಂಡಿತ್ ತಾರಾನಾಥ್ ಅವರು ಕೋಲ್ಕತ್ತಾದಲ್ಲಿ ಉಸ್ತಾದ್ ಅಲಿ ಅಕ್ಬರ್ ಖಾನ್ ಅವರ ಮಾರ್ಗದರ್ಶನದಲ್ಲಿ ಮತ್ತಷ್ಟು ಸಂಗೀತಾಭ್ಯಾಸವನ್ನ ಮಾಡಿ ಸಂಗೀತ ಕ್ಷೇತ್ರದ ದಿಗ್ಗಜರಾದರು. ತಾರಾನಾಥ್ ಅವರ ಸರೋದ್ವಾದನವನ್ನ ಕೇಳ್ತಾ ಇದ್ರೆ ಎಂತಹವರು ಕೂಡ ಭಾವ ಪರವಶರಾಗ್ತಾ ಇದ್ರು. ಸಂಗೀತ ಕ್ಷೇತ್ರದಲ್ಲಿ ತಾರಾನಾಥರ ನಿಪುಣತೆಗೆ ಹಲವಾರು ರಾಷ್ಟ್ರೀಯ ಗೌರವಗಳು ಕೂಡ ಒಲಿದು ಬಂದಿವೆ. ಕೇವಲ ಭಾರತ ದೇಶ ಮಾತ್ರವಲ್ಲದೆ ಆಸ್ಟ್ರೇಲಿಯಾ, ಯುರೋಪ್, ಕೆನಡಾ ಸೇರಿದಂತೆ ಹಲವಾರು ದೇಶಗಳಲ್ಲಿ ಸಂಗೀತ ಕಚೇರಿಯನ್ನ ನಡೆಸಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮೆಚ್ಚುಗೆಯನ್ನ ಪಡೆದುಕೊಂಡಿದ್ದಾರೆ. ತಮ್ಮ ಇಡೀ ಜೀವನವನ್ನ ಸಂಗೀತಕ್ಕಾಗಿ ಸವೆಸಿದ ತಾರಾನಾಥರು 93 ವರ್ಷಗಳ ತಮ್ಮ ತುಂಬು ಜೀವನಕ್ಕೆ ವಿದಾಯ ಹೇಳಿದ್ದಾರೆ.